ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಗ್ರೇಸಿಯ ಮತ್ತು ಅನಬಿ ಸ್ಪ್ರೇ ಮಾಡ್ತಾ ಇದ್ವಿ. ಸೊ ಅನಬಿ ಯಾವ ಕಾರಣಕ್ಕೋಸ್ಕರ, ಗ್ರೇಸಿಯ ಯಾವ ಕಾರಣಕ್ಕೋಸ್ಕರ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದರ ಜೊತೆಗೇನೆ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಹನಬಿ ಇನ್ಸೆಕ್ಟಿಸೈಡ್ ಅಂತೇಳಿ. ಸೊ ಹನಬಿ ಬಂದ್ಬಿಟ್ಟು ಯಾವ ಕಾರಣಕ್ಕೋಸ್ಕರ ಹೊಡಿತಾ ಇದೀವಪ್ಪ ಅಂದರೆ, ಈ ಸಂದರ್ಭದಲ್ಲಿ ಅಂದರೆ ಪ್ರಸ್ತುತ ಸಂದರ್ಭದಲ್ಲಿ ಯಾವ್ಯಾವ ಸಮಸ್ಯೆಗಳು ಬರ್ತಾವೆ ಅನ್ನೋದನ್ನು ಫಸ್ಟ್ ನಾವು ನೋಡಿಬಿಡೋಣ. ಸೊ ನಮ್ಮದು ಬಂದ್ಬಿಟ್ಟು ಭಾಳಷ್ಟು ಎತ್ತರ ಬೆಳೆದಿದೆ, ಅಂದರೆ ಮೊಣಕಾಲು ಎತ್ತರ ಬೆಳೆದಿದೆ ಸಸಿ, ಆ ಮೊಣಕಾಲ್ಕಿನ್ನ ಜಾಸ್ತಿ ಎತ್ತರ ಬೆಳೆದಿದೆ ಕೆಲವೊಂದು ಕಡೆ. ಸೊ ಈ ಥರ ಸಂದರ್ಭಗಳಲ್ಲಿ ಆಲ್ರೆಡಿ ಪಿಂಜೆ ಮಾಡಾಕತ್ತೈತೆ, ಕೆಲವೊಂದಲ್ಲಿ ಕಾಯಿ ಬಿಡಾಕತ್ತೈತೆ. ಇಂಥ ಸಂದರ್ಭದಲ್ಲಿ ಏನೇನು ಸಮಸ್ಯೆಗಳು ನಮ್ಮ ಮೆಣಸಿನ್ಕಾಯಿ ಸಸಿಗೆ ಉದ್ಭವಿಸ್ತವೆ ಅನ್ನೋದನ್ನು ಕೂಡ ನಮ್ಮ ಗಮನದಲ್ಲಿ ಇಟ್ಕೊಳ್ಬೇಕು ಪ್ರತಿ ಸರಿ. ಯಾಕಂದರೆ ಗಿಡದ ಬೆಳವಣಿಗೆ ಕುಂಠಿತ ಆಗ್ಲಾರ್ದಂಗೆ ನೋಡ್ಕೋಬೇಕು, ಅದು ನಮಗೆ ಬಹಳ ಇಂಪಾರ್ಟೆಂಟ್, ಓಕೆನಾ? ಈ ಹನಬಿ ಇನ್ಸೆಕ್ಟಿಸೈಡ್ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ ತ್ರಿಪ್ಸಿಗೆ ಕೆಲಸ ಮಾಡುತ್ತೆ, ಓಕೆನಾ? ಬ್ಲ್ಯಾಕ್ ತ್ರಿಪ್ಸ್ ಆಗಿರ್ಬೋದು, ಈ ಥರ ತ್ರಿಪ್ಸ್ಗೆ ಕೆಲಸ ಮಾಡುತ್ತೆ. ಅದೇ ಕಾರಣಕ್ಕೋಸ್ಕರ ಹನಬಿ ಇನ್ಸೆಕ್ಟಿಸೈಡ್ನ ಸ್ಪ್ರೇ ಮಾಡ್ತಾ ಇದ್ದೀವಿ. ನೋಡಿ, ಹನಬಿ ಇನ್ಸೆಕ್ಟಿಸೈಡ್ ಬಂದ್ಬಿಟ್ಟು ತ್ರಿಪ್ಸ್ಗೆ ಕೆಲಸ ಮಾಡುತ್ತೆ. ಇಂಥ ಸಂದರ್ಭದಲ್ಲಿ ತ್ರಿಪ್ಸು ಈಗ ಹೂವು ಮಗ್ಗಿ ಆಗೋ ಸಂದರ್ಭದಲ್ಲಿ ತ್ರಿಪ್ಸು ಭಾಳಷ್ಟು ಜಾಸ್ತಿ ಅಟ್ಯಾಕ್ ಆಗ್ತಾ ಇರ್ತವೆ. ಅಂದರೆ ಈ ವರ್ಷ ವಾತಾವರಣ ಚೆನ್ನಾಗಿದೆ, ಯಾವುದೇ ಒಂದು ತ್ರಿಪ್ಸ್ ಆಗಿರ್ಬೋದು ಈ ಥರ ಸಮಸ್ಯೆಗಳು ಬರ್ತಾ ಇಲ್ಲ. ಬಟ್ ನಮ್ಮ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವೇನು ಮಾಡ್ಬೇಕಂದ್ರೆ ಒಂದ್ಸರಿನಾದ್ರೂ ನಾವು ಸ್ಪ್ರೇ ಮಾಡಲೇಬೇಕು. ಯಾಕಂದರೆ ಒಂದ್ಸರಿ ಏನೋ ಸ್ಪ್ರೇ ಮಾಡದೇ ಇದ್ರೆ ಏನಾಗುತ್ತಪ್ಪ ಅಂದ್ರೆ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಇಂಥ ಸಂದರ್ಭದಲ್ಲಿ ಹನಬಿಯನ್ನ ಇನ್ಸೆಕ್ಟಿಸೈಡ್ನ ತ್ರಿಪ್ಸ್ಗೋಸ್ಕರ ಸ್ಪ್ರೇ ಮಾಡ್ತಾ ಇದ್ದೀವಿ. ಅದರ ಜೊತೆಗೇನೆ ನಾವು ಗ್ರೇಸಿಯನ್ನು ಹಾಕಿದ್ದೀವಿ. ಸೊ ಈ ಸಂದರ್ಭದಲ್ಲಿ ನೀವು ಹುಳಕ್ಕೆ ಯಾಕೆ ಹೊಡೆದಿಲ್ಲ ಅಂತ ಕೇಳಿದ್ರೆ, ಸೊ ಗ್ರೇಸಿಯನ್ನು ನಾವು ಇಲ್ಲಿ ತಂದಿದ್ದೀವಿ. ಸೊ ಗ್ರೇಸಿಯನ್ನು ಕೂಡ ಸ್ಪ್ರೇ ಮಾಡಿದ್ದೀವಿ. ಗ್ರೇಸಿಯ ಯಾಕೆ ಕಾರಣಕ್ಕೋಸ್ಕರ ಅಂದರೆ ಆ ಹುಳ ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ ಮುದುರನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ ಇವೆರಡು ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೇನೆ ಗಿಡದ ಬೆಳವಣಿಗೆ ಕೂಡ ಜಾಸ್ತಿ ಮಾಡುತ್ತೆ ಗ್ರೇಸಿಯ. ಸೊ ನೋಡಿ, ಗ್ರೇಸಿಯ ಬಂದ್ಬಿಟ್ಟು ಹುಳಕ್ಕೆ ಕೆಲಸ ಮಾಡುತ್ತಾ, ಚಿಗುರು ಬರೋಕ್ಕೆ ಕೆಲಸ ಮಾಡುತ್ತಾ, ಮುದುರಿಗೆ ಕೂಡ ಕೆಲಸ ಮಾಡುತ್ತಾ. ನೋಡಿ, ಇಂಥ ಸಂದರ್ಭದಲ್ಲಿ ನಾವು ತ್ರಿಪ್ಸ್ಗೆ ಹೊಡೆದಿದ್ದೀವಿ, ಹುಳ, ಚಿಗುರು, ಮುದುರು ಈ 3-4 ಕೆಲಸಕ್ಕೂ ಹೊಡೆದಿದ್ದೀವಿ. ಸೊ ನಮಗೆ ಗಮನದಲ್ಲಿ ಏನಿರ್ಬೇಕಪ್ಪ ಅಂದರೆ ಯಾವ ಹಂತದಲ್ಲಿ ಯಾವ ಸಮಸ್ಯೆ ಬರ್ತವೆ ಅನ್ನೋದನ್ನು ನಾವು ಗಮನದಲ್ಲಿಟ್ಟುಕೊಂಡು ಎಣ್ಣೆವನ್ನು ಅಂದರೆ ಮದ್ದನ್ನು ಸ್ಪ್ರೇ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಕೂಡ ಮಣ್ಣು ರೋಗ, ಮಚ್ಚ ರೋಗ, ಬೂದಿ ರೋಗ ಜಾಸ್ತಿ ಬರುತ್ತೆ. ಸೊ ಅದಕ್ಕೋಸ್ಕರ ಅದಕ್ಕೂ ಕೂಡ ನೆಕ್ಸ್ಟ್ ನಾವು ಮದ್ದನ್ನು ಸ್ಪ್ರೇ ಮಾಡ್ತೇವೆ. ಯಾಕಂದರೆ ಅದು ಕೂಡ ಮಾಡಲೇಬೇಕು. ಇಂಥ ಸಂದರ್ಭಗಳಲ್ಲಿ ಬೂದಿ ರೋಗ, ಮಚ್ಚ ರೋಗ ಜಾಸ್ತಿ ಬಂದಾಗ ಏನಾಗುತ್ತೆ ಅಂದರೆ ಕಾಯಿ ಸೆಟ್ ಆಗಲ್ಲ, ಅದ್ರ ಜೊತೆಗೇನೆ ಮಗ್ಗಿ ಕಾಪು ಹಿಡಿಯಲ್ಲ, ಎಲೆ ಉದುರೋದು, ಈ ಥರ ಸಮಸ್ಯೆಗಳು ಜಾಸ್ತಿ ಬರ್ತವೆ. ಈ ಬೂದಿ ರೋಗ, ಮಚ್ಚ ರೋಗ ಸಮಸ್ಯೆ ಕೂಡ ಈ ಸಂದರ್ಭದಲ್ಲಿ ಭಾಳ ಜಾಸ್ತಿ ಬರ್ತವೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ನೆಕ್ಸ್ಟ್ ಆ ಸಮಸ್ಯೆಗಳಿಗೆ ಯಾವ ಮದ್ದನ್ನು ಸ್ಪ್ರೇ ಮಾಡ್ತೀವಿ ಅನ್ನೋದು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಈ ಪ್ರಸ್ತುತ ಸಂದರ್ಭದಲ್ಲಿ ನಾವು ಹೊಡಿತಾ ಇರೋದು ಗ್ರೇಸಿಯ ಮತ್ತು ಹನಬಿ ಇನ್ಸೆಕ್ಟಿಸೈಡ್. ಈ ಗ್ರೇಸಿಯ ಬಂದ್ಬಿಟ್ಟು ಹುಳ ಚಿಗುರು ಮುದುರು ಕೆಲಸ ಮಾಡಿದ್ರೆ, ಹನಬಿ ಬಂದ್ಬಿಟ್ಟು ತ್ರಿಪ್ಸ್ಗೆ ಕೆಲಸ ಮಾಡುತ್ತೆ. ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ರುದ್ರ ಬ್ಯಾಡಿಗೆ ಸಸಿ. ಸೊ ರುದ್ರ ಬ್ಯಾಡಿಗೆ ಸಸಿ ಭಾಳಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಅದ್ರ ಜೊತೆಗೇನೆ ಏನಪ್ಪ ಅಂದರೆ ಒಂದೊಂತಲ್ಲಿ ಆಲ್ರೆಡಿ ಕಾಯಿ ಕೂಡ ಆಗಿಬಿಟ್ಟಿದ್ದಾವೆ ನೋಡಿ. ನೀವು ಪ್ರಸ್ತುತ ನೀವು ಇಲ್ಲಿ ನೋಡಿದ್ರೆ ರುದ್ರ ಬ್ಯಾಡಿಗೆ ಬೆಳೀತಾ ಬೆಳಿತಾನೆ ಕಾಯಿ ಸೆಟ್ ಮಾಡುತ್ತೆ ಅಂತ ನಾನು ಪ್ರತಿ ಸರಿ ಹೇಳ್ತಾ ಇದ್ದೀನಿ. ಇಷ್ಟು ಎತ್ತರ ಬೆಳೆದಿದ್ದು ಆಲ್ರೆಡಿ ಗಿಡದಲ್ಲಿ ಒಂದು 5-6 ಕಾಯಿ 7-8 ಕಾಯಿ ಬಿಟ್ಟುಬಿಟ್ಟಿದ್ದೇವೆ. ಅಂದರೆ ಬೆಳೀತಾ ಬೆಳಿತಾನೆ ಅದು ಕಾಯಿ ಸೆಟ್ ಮಾಡ್ಕೊಂತ ಹೋಗ್ತಾ ಇರುತ್ತೆ ರುದ್ರ ಬ್ಯಾಡಿಗೆ. ಅದೇ ಕಾರಣಕ್ಕೋಸ್ಕರ ಗಿಡನ ಬೇಗ ಬೆಳೆಸಬೇಕು. ಪ್ರತಿ ಸರಿ ನೀನು ನೋಡಿದಾಗ ನ್ಯೂಟ್ರಿಯೆಂಟ್ಸ್ನ ಸ್ಪ್ರೇ ಮಾಡಲೇಬೇಕಂತ ಪ್ರತಿ ಸರಿ ನಾನು ಹೇಳಿರ್ತೀನಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ಗ್ರೇಸಿಯ ಮತ್ತು ಹನಬಿ ಇನ್ಸೆಕ್ಟಿಸೈಡ್ ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡಿದ್ದೇವೆ ಅನ್ನೋದು ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಕೂಡ ಅರ್ಥ ಇರುತ್ತೆ ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ನೆಕ್ಸ್ಟ್ ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಏನೇನು ಯಾವ್ಯಾವ ಕಾಯಿ ಬಂದಿದ್ದೀವಿ, ಯಾವ್ಯಾವ ರೇಟಿಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಇವತ್ತು ಬ್ಯಾಡಗಿ ಮಾರ್ಕೆಟ್ 20,000 AC ಕಾಯಿ ಬಂದಿದ್ದು, 20,000ದಲ್ಲಿ 15,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಅದರಲ್ಲಿ ಬಂದ್ಬಿಟ್ಟು ಡಬ್ಬಿಕಾಯಿ ಬಂದ್ಬಿಟ್ಟು 25ರಿಂದ 28,000ದವರೆಗೂ ಮಾರಾಟ ಆಗಿದೆ ನೋಡಿ. ಡಬ್ಬಿ ಬೆಸ್ಟ್ ಕಾಯಿ ಕ್ವಾಲಿಟಿ ಬಂದ್ಬಿಟ್ಟು 25ರಿಂದ 28,000ದವರೆಗೂ ಡಬ್ಬಿ ಮಾರಾಟ ಆಗಿದ್ದಾವೆ. ಅದ್ರ ಜೊತೆಗೇನೆ ಕಡ್ಡಿ ಬಂದ್ಬಿಟ್ಟು 18ರಿಂದ 24,000ದವರೆಗೂ ಮಾರಾಟ ಆಗಿದೆ ನೋಡಿ. ಕಡ್ಡಿಕಾಯಿ ಬಂದ್ಬಿಟ್ಟು 18ರಿಂದ 24,000ದವರೆಗೂ ಮಾರಾಟ ಆಗಿದ್ದಾವೆ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು 2043 ಡಿಲಕ್ಸ್ ಕಾಯಿ ಬಂದ್ಬಿಟ್ಟು 18ರಿಂದ 18,500ವರೆಗೂ ಮಾರಾಟ ಆಗಿದ್ರು ಡಿಲಕ್ಸ್ ಕಾಯಿ. ಇನ್ನು ನಾರ್ಮಲ್ ಬೆಸ್ಟ್ ಕಾಯಿ ಬಂದ್ಬಿಟ್ಟು 12ರಿಂದ 15,000 ಮಾರಾಟ ಆಗಿದೆ. ಇನ್ನು 2043 ನಾರ್ಮಲ್ ಕಾಯಿ 12ರಿಂದ 15,000 ಆದರೆ ಡಿಲಕ್ಸ್ ಕಾಯಿ 18ರಿಂದ 18,500ವರೆಗೂ ಮಾರಾಟ ಆಗಿದ್ದಾವೆ 2043 ಬ್ಯಾಡಗಿ ಮಾರ್ಕೆಟಲ್ಲಿ, ಓಕೆ. ಇನ್ನು 5531 ನೋಡೋದಾದರೆ, ಇನ್ನು 5531 ಸೀಡ್ಸ್ ನೋಡೋದಾದರೆ 10,500ರಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ ನೋಡಿ. 10,500ರಿಂದ ಹಿಡಿದು 13,500ವರೆಗೂ ಮಾರಾಟ ಆಗಿದೆ. ಇಷ್ಟೆಲ್ಲ ಬಂದು ಹೇಳ್ತಕ್ಕಂಥದ್ದು ನಾನು ಬ್ಯಾಡಗಿ ಮಾರ್ಕೆಟಿನಲ್ಲಿ AC ಕಾಯಿ, ಓಕೆನಾ? ಇಲ್ಲಿ ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ರೆ ಸಿಜೆಂಟ. ಸಿಜೆಂಟ ಕೂಡ ಆಲ್ರೆಡಿ ಕಾಪು ಸೆಟ್ ಮಾಡ್ಕೊಂತಂದ್ರೆ ಬೆಳೆದು ಇಷ್ಟ ಅಂದರೆ ಚಿಗುರು ಜಾಸ್ತಿ ಬಂದಿರೋದ್ರಿಂದ ಇಷ್ಟೆಲ್ಲ ಅವರೇ ಕಾಪು ಸೆಟ್ ಆಗ್ತಾ ಹೋಗ್ತಾ ಇದೆ 2043 ಸಿಜೆಂಟ ಕೂಡ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.